ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಜಾನು, ಜಾನು ಅವಳ ಕೆನ್ನೆ ತಟ್ಟಿ ಎಬ್ಬಿಸುತ್ತಿದ್ದ ಶ್ರೀ ತನ್ನೆದೆಯ ಅಂಗಿ ಕಿವುಚಿ ಹಿಡಿದು ಮಗುವಂತೆ ಮಲಗಿದವಳನ್ನು. ಹಾಂ, ಏನು ಎಂದಳು ನಿದ್ದೆಯಲ್ಲೇ. ಎದ್ದೇಳು ಹೇಳ್ತೀನಿ ಎಂದ ಶ್ರೀರಾಮ ಅವಳನ್ನು ಎಬ್ಬಿಸಿ ಕೂರಿಸಿದ. ಕಣ್ಣುಜ್ಜಿದ ಜಾನಕಿ ಗಡಿಯಾರ ನೋಡಿದಳು. ಬೆಳಗಿನ ಜಾವ ನಾಲ್ಕು ಮೂವತ್ತಾಗಿತ್ತು. ರೀ, ಈಗಿನ್ನೂ ನಾಲ್ಕು ಮೂವತ್ತಾಗಿದೆ, ಇಷ್ಟು ಬೇಗ ಯಾಕೆ ಎದ್ದಿದ್ದೀರಾ ಕೇಳಿದಳು ಮುಖ ಕಿವುಚಿ. ಲಾಂಗ್ ಡ್ರೈವ್ ಹೋಗೋಣ ನಡಿ ಎಂದ ಎದ್ದು ನಿಂತು ಕೂದಲು ಮೇಲೇರಿಸಿ ತನ್ನ ಶರ್ಟಿನ ತೋಳು ಮಡಚಿ ಸರಿಮಾಡಿಕೊಂಡು. ಶ್ರೀ, ನಿಜವಾಗ್ಲೂ? ಆಶ್ಚರ್ಯದಲ್ಲಿ ಕೇಳಿದವಳ ನಿದ್ದೆ ಹಾರಿಹೋಗಿತ್ತು. ಹಾಂ, ನಿಜವಾಗ್ಲೂ. ಏಳು ಬೇಗ, ಯಾರಿಗೂ ಗೊತ್ತಾಗೋದು ಬೇಡ, ಬಾ ಎಂದು ಅವಳನ್ನು ಎಬ್ಬಿಸಿ ಕೆದರಿದ್ದ ಅವಳ ಕೂದಲನ್ನು ತನ್ನ ಕೈಯಿಂದ ಸರಿಮಾಡಿ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿ ಅವಳ ಕೈ ಹಿಡಿದು ಬಾಗಿಲು ತೆಗೆದು ಹೊರಬಂದ. ಬಾಗಿಲು ಹಾಕಿಕೊಂಡು ಬಂದು ಬೈಕ್ ಏರಿದವನ ಭುಜ ಹಿಡಿದು ಅವನಂತೆಯೇ ಕುಳಿತಳು ಜಾನಕಿ ಅವನ ಹಿಂದೆ. ಬೀಸಿದ ತಂಪು ಗಾಳಿಯ ಚಳಿಗೆ ನಡುಕ ಶುರುವಾಯಿತವಳಿಗೆ. ಜಾನಕಿ, ಚಳಿ ತುಂಬ ಇದೆ, ಶಾಲ್ ತಗೊಂಡು ಬಾ ಹೋಗು ಒಳಗೆ ಎಂದ ಅವ ಅವಳ ಮೇಲಿನ ಕಾಳಜಿಗೆ. ಬೇಡ ಅದೇನು ನನಗೆ, ಹೀಗೆ ಹೋಗೋಣ, ಬೆಚ್ಚಗೆ ನೀವಿದ್ದೀರಲ್ಲ ನನ್ನ ಜೊತೆ ಎಂದು ಅವನ ಭುಜದ ಮೇಲಿದ್ದ ತನ್ನ ಕೈ ತೆಗೆದು ಬಿಗಿಯಾಗಿ ಅವನ ಸೊಂಟ ಹಿಡಿದು ಕುಳಿತು ನಡೀರಿ ಎಂದಳು. ಬೈಕ್ ಸ್ಟಾರ್ಟ್ ಮಾಡಿದ ಶ್ರೀ ಅವಳಿಷ್ಟದಂತೆ ಊರ ಹೊರಗೆ ನಡೆದ. ನಿಮಗೆ ಚಳಿನೇ ಆಗೋಲ್ವಾ, ಯಾವಾಗಲೂ ಚಳಿಗೆ ನಿಮ್ಮ ಮೈ ಒಡ್ತೀರಲ್ಲ ಕೇಳಿದವಳ ತುಟಿಗಳು ಚಳಿಗೆ ಅದರುತ್ತಿದ್ದವು. ಆಗುತ್ತೆ, ಆದರೆ ನನಗೆ ಅದೇ ಇಷ್ಟ ಎಂದ ಅವ ಆಗಾಗ ಕೂದಲು ಮೇಲೇರಿಸುತ್ತಲೇ ಬೈಕ್ ಓಡಿಸುತ್ತಿದ್ದ. ಅರ್ಧ ಗಂಟೆಯವರೆಗೂ ಹರಟುತ್ತಲೇ ಚಂದದ ಪ್ರೀತಿಯ ಮಾತುಗಳನ್ನು ಆಡುತ್ತಲೇ ಊರ ಹೊರಗೆ ಬಂದು ಅಲ್ಲಿದ್ದ ಒಂದು ಸಣ್ಣ ಟೀ ಅಂಗಡಿಯ ಮುಂದೆ ಬೈಕ್ ನಿಲ್ಲಿಸಿದ ಶ್ರೀರಾಮ. ಅವಳು ಇಳಿಯುತ್ತಿದ್ದಂತೆ ಅವಳ ಕೈ ಹಿಡಿದು ಆ ಪೆಟ್ಟಿಗೆ ಅಂಗಡಿಯ ಮುಂದೆ ಕರೆದುಕೊಂಡು ಹೋದ. ಅಣ್ಣ, ಎರಡು ಟೀ ಎಂದು ಅಂಗಡಿಯವನಿಗೆ ಹೇಳಿ ಅಲ್ಲೇ ಇದ್ದ ನೀರನ್ನು ತೆಗೆದುಕೊಂಡು ತಾನೂ ಮುಖ ತೊಳೆದುಕೊಂಡು ಜಾನಕಿಗೂ ಮುಖ ತೊಳೆದುಕೊಳ್ಳಲು ಹೇಳಿದ. ಅವಳ ದುಪ್ಪಟದಿಂದ ಮುಖ ಒರೆಸಿಕೊಂಡು ಅಂಗಡಿಯವ ಕೊಟ್ಟ ಟೀಯ ಗ್ಲಾಸ್ ತೆಗೆದು ಅವಳ ಕೈಗಿಟ್ಟ. ಆ ಚಳಿಯ ಬಿಸಿ ಬಿಸಿ ಟೀ ಸ್ಪರ್ಶಿಸಿದ ಅವಳ ತುಟಿಗಳ ಅದರುವಿಕೆ ನಿಂತಿತ್ತು. ಆ ಚಳಿಯನ್ನು ಅನುಭವಿಸುತ್ತಾ ತನ್ನಿಷ್ಟದಂತೆ ಟೀ ಕುಡಿಯುತ್ತಿದ್ದ ಜಾನಕಿಯ ಮನಸ್ಸಿಗೆ ಹೇಳಲಾಗದ ಸಂತಸ. ಅವಳನ್ನೇ ನೋಡುತ್ತಿದ್ದ ಶ್ರೀರಾಮನಿಗೆ ಅವಳ ಸಂತಸ ನೋಡಿಯೇ ಹಬ್ಬ.
ಖುಷಿನಾ? ಕೇಳಿದ ಟೀ ಗ್ಲಾಸ್ ಟೇಬಲ್ ಮೇಲಿಟ್ಟವಳಿಗೆ. Thank you so much Shri ಎಂದ ಜಾನಕಿ ತಾನಿರುವ ಜಾಗ ಮರೆತು ಅವನನ್ನು ಅಪ್ಪಿದಳು. ನಿಮ್ಮ ಆಸೆ ಪೂರೈಸೋದಕ್ಕೆ ನಾನಿರೋದು ಜಾನಕಿಯವರೇ ಎಂದ ಅವ ಅವಳ ತಲೆ ಸವರಿ. ಹೌದು, ಬೆಳಗ್ಗೆ ಇಷ್ಟು ಬೇಗ ಏಳೋಕ್ಕಾಗೋಲ್ಲ ಅಂದೋರು ನೀವಿವತ್ತು ಅಂದರೆ ಅದಕ್ಕೆ ನಿನ್ನೆ ರಾತ್ರಿ ಬಂದಿದ್ದಾ ನೀವು? ಕೇಳಿದಳು ಅವನ ಮುಖ ನೋಡಿ. ರಾತ್ರಿ ಬಂದಿದ್ದು ನಿನ್ನ ನೋಡೋಕ್ಕಂತಾನೆ. ನಿನ್ನ ನೋಡಿದ ಮೇಲೆ ಯಾಕೋ ನಿನ್ನ ಈ ಡ್ರೆಸ್ನಲ್ಲಿ ನೋಡಬೇಕನ್ನಿಸ್ತು. ಹೀಗೆ ನೋಡಿದ ಮೇಲೆ ನನ್ನ ಆಸೆ ಪೂರೈಸಿರೋ ನಿನ್ನ ಆಸೆನ ನಾನು ಪೂರೈಸಬೇಕು ಅಂತ ಅನ್ನಿಸ್ತು. ಅದಕ್ಕೆ ರಾತ್ರಿ ಫೋನಲ್ಲಿ ಅಲಾರಾಮ್ ಇಟ್ಟು ಮಲಗಿದ್ದೆ ಬೇಗ ಏಳೋಕೆ ಎಂದ ಅವಳ ಮೂಗು ಹಿಂಡಿ. ಖುಷಿಯಲ್ಲಿ ಚಂದದ ನಗು ಕೊಟ್ಟಳು ಜಾನಕಿ. ನಡಿ ಹೊರಡೋಣ ಈಗ ಎಂದು ತನ್ನ ಜೇಬಿನಿಂದ ಹಣ ತೆಗೆದು ಅಂಗಡಿಯವನಿಗೆ ಕೊಟ್ಟು ಬೈಕ್ ಹತ್ತಿದ. ಮತ್ತರ್ಧ ಗಂಟೆಯಲ್ಲಿ ಇಬ್ಬರು ಮನೆಯ ಮುಂದಿದ್ದರು. ಗಿರಿಜಾ ಮನೆಯ ಅಂಗಳಕ್ಕೆ ನೀರು ಹಾಕುತ್ತಿದ್ದರು. ಅವರಿಬ್ಬರು ಬಂದಿದ್ದನ್ನು ಕಂಡು, ಏನಪ್ಪ ಶ್ರೀ, ಎಲ್ಲಿಗೆ ಹೋಗಿತ್ತು ಬೆಳಗ್ಗೆ ಬೆಳಗ್ಗೆ ಸವಾರಿ? ಕೇಳಿದರು ಶ್ರೀಯನ್ನು ಛೇಡಿಸಲು. ಅವರಿಗೆ ಆಗಲೇ ಸುಧಾ ಹೇಳಿದ್ದಳು ಶ್ರೀ ಬಂದಿದ್ದನ್ನು. ಅವರ ಮಾತಿನ ಅರ್ಥ ತಿಳಿದ ಶ್ರೀ, ನಿಮ್ಮ ಮಗಳನ್ನೇ ಕೇಳಿ ಅತ್ತೆ, ಅವಳೇ ನನ್ನನ್ನು ಕರ್ಕೊಂಡು ಹೋಗಿದ್ದು ಎಂದ ಸರಾಗವಾಗಿ ಜಾನಕಿಯ ಮೇಲೆ ಹಾಕಿ. ಪೆಚ್ಚಾಗಿ ಅವನ ಮುಖ ನೋಡಿದಳು ಜಾನಕಿ. ಅಮ್ಮ, ನಾನು ಕರ್ಕೊಂಡು ಹೋಗಿಲ್ಲ, ಅವರೇ ಕರ್ಕೊಂಡು ಹೋಗಿದ್ದು ಎಂದಳು ತಪ್ಪಿಸಿಕೊಳ್ಳಲು. ಸರಿ ಸರಿ, ಇಬ್ಬರೂ ಸರಿಯಾಗಿದ್ದೀರಾ, ಬನ್ನಿ ಒಳಗೆ ಟೀ ಮಾಡ್ತೀನಿ ಎಂದು ಒಳ ನಡೆದರು ಗಿರಿಜಾ. ಜಾನಕಿಯ ಮುಖ ನೋಡಿ ಅವಳಿಗೆ ಕಣ್ಣು ಹೊಡೆದ ಶ್ರೀ ಕೂದಲು ಮೇಲೇರಿಸಿ ಒಳ ನಡೆದ. ಟೀ ಕುಡಿದು ಜಾನಕಿಗೆ ತಯಾರಾಗಲು ಹೇಳಿ ಇಬ್ಬರೂ ಒಟ್ಟಿಗೆ ಊರಿಗೆ ವಾಪಸ್ಸಾಗಿದ್ದರು. ಭೀಮಪ್ಪ, ದೇವಿನ ನಿನ್ನ ಮಗ ಜಗದೀಶನಿಗೆ ಕೊಟ್ಟು ಮದುವೆ ಮಾಡೋಕ್ಕೆ ನಮ್ಮನೇಲಿ ಎಲ್ಲರೂ ಒಪ್ಪಿದ್ದಾರೆ. ಪದ್ಧತಿ ಪ್ರಕಾರ ನೀವು ನಮ್ಮನೆಗೆ ಬಂದು ಹೆಣ್ಣು ನೋಡ್ಕೊಂಡು ಹೋಗಿ, ಆಮೇಲೆ ಮದುವೆ ಮಾತುಕತೆ ಮುಂದುವರ್ಸೋಣ, ಏನಂತೀಯ? ಕೇಳಿದರು ಗೌಡರು ಭೀಮಪ್ಪನ ಮುಂದೆ ಕುಳಿತು. ಅವರ ಅಕ್ಕಪಕ್ಕ ನಿಂತಿದ್ದರು ಶ್ರೀರಾಮ ಮತ್ತು ಶೇಖರ. ಶುಭ ಕಾರ್ಯಕ್ಕೆ ತಡವಾಗುವುದು ಬೇಡ ಎಂದು ಸಂಜೆಯೇ ಗೌಡರು ಶ್ರೀರಾಮ ಮತ್ತು ಶೇಖರನ ಜೊತೆ ಭೀಮಪ್ಪನ ಮನೆಗೆ ಬಂದಿದ್ದರು. ತುಂಬ ಖುಷಿ ಆಯಿತು ಗೌಡ್ರೆ, ನೀವು ಆಗಿದ್ದೆಲ್ಲನೂ ಮರೆತು ನಮ್ಮ ಜೊತೆ ಸಂಬಂಧ ಬೆಳೆಸ್ತಿರೋದಕ್ಕೆ ಎಂದ ಭೀಮಪ್ಪ ಖುಷಿಯಿಂದ. ನಾವು ಮಾಡೋದು ಮಕ್ಕಳು ಖುಷಿಯಾಗಿರಲಿ ಅಂತ ಅಲ್ವಾ ಭೀಮಪ್ಪ? ಅದು ನಿಜಾನೇ ಗೌಡ್ರೆ, ನಾಳೆನೇ ಬರ್ತೀವಿ ನಿಮ್ಮ ಮನೆಗೆ. ಆದಷ್ಟು ಬೇಗ ನಮ್ಮನೆ ದೀಪ ಹಚ್ಚೋಕ್ಕೆ ಹೆಣ್ಣು ನಮ್ಮ ಮನೆಗೆ ಬರಲಿ ಅನ್ನೋದೇ ನನ್ನ ಆಸೆ.
ಹಾಗೇ ಆಗಲಿ ಕಣೋ, ಆದಷ್ಟು ಬೇಗನೆ ಮಾಡೋಣ. ಇಲ್ದಿದ್ರೆ ನಿನ್ನ ಮಗ ಶ್ರೀರಾಮನ್ನ ಮನೆಗೆ ಹುಡ್ಕೊಂಡು ಬರೋದು ಜಾಸ್ತಿ ಆಗ್ಬಿಡುತ್ತೆ. ಅಲ್ಲೇ ನಿಂತಿದ್ದ ಜಗ್ಗನನ್ನು ನೋಡಿ ಛೇಡಿಸಿದರು ಗೌಡರು. ಶ್ರೀ, ಒಂದ್ನಿಮಿಷ ಇರಿ. ಶರ್ಟ್ ತೆಗೆಯುತ್ತಿದ್ದವನನ್ನು ತಡೆದಳು ಜಾನಕಿ. ಯಾಕೆ? ಕೇಳಿದ ಕೂದಲು ಮೇಲೇರಿಸಿ. ಇರಿ ಅಂತ ಹೇಳಿದ್ನಲ್ಲ ಎನ್ನುತ್ತಲೇ ಕಬೋರ್ಡಿನಲ್ಲಿದ್ದ ಒಂದು ಬ್ಯಾಗ್ ಹಿಡಿದು ಅದರಲ್ಲಿದ್ದ ಶರ್ಟ್ ತೆಗೆದು ಶ್ರೀರಾಮನ ಕೈಗಿಟ್ಟಳು. ಇದು ಯಾವುದು ಶರ್ಟ್? ಹೊಸ್ದಾ? ಯಾರು ತಂದ್ರು? ಕೇಳಿದ ಶ್ರೀ ಕೈಯಲ್ಲಿದ್ದ ಶರ್ಟನ್ನು ನೋಡುತ್ತಾ. ಇದು ನಾನು ತಂದಿದ್ದು. ನಿನ್ನೆ ಅಪ್ಪನ ಜೊತೆ ಹೊರಗಡೆ ಹೋಗಿದ್ನಲ್ಲ, ಆವಾಗ ತಗೊಂಡು ಬಂದೆ. ಹಾಕ್ಕೊಳ್ಳಿ, ನಿಮಗೆ ಸರಿಯಾಗಿದೆಯೋ ಇಲ್ಲವೋ ಅಂತ ನೋಡಬೇಕು ನಾನು ಎಂದು ಅವನ ಶರ್ಟ್ ಬಿಡಿಸಿ ಹೊಸ ಶರ್ಟನ್ನು ಅವ ತೋಳಿಗೇರಿಸುತ್ತಿದ್ದಂತೆ ಬಟನ್ ಹಾಕಿ ಅವನನ್ನೇ ನೋಡಿದಳು. ಬಿಳಿಯ ಬಣ್ಣದ ಶರ್ಟಿನ ಮೇಲೆ ನೀಲಿ ಬಣ್ಣದ ಸಣ್ಣ ಸಣ್ಣ ಹೂವುಗಳಿದ್ದವು. ಯಾವಾಗಲೂ ಪ್ಲೇನ್ ಶರ್ಟನ್ನೇ ತೊಡುತ್ತಿದ್ದ ಶ್ರೀರಾಮನಿಗೆ ಆ ಶರ್ಟ್ ಹೊಸ ಲುಕ್ ಕೊಟ್ಟಿತ್ತು. ಹ್ಞೂ, ರೌಡಿ ಹೀರೋ ಥರ ಕಾಣ್ತಿದ್ದಾನೆ ಎಂದಳು ಅವನನ್ನೇ ನೋಡುತ್ತಾ. ಓರೆ ಕಣ್ಣಿನಲ್ಲಿ ಅವಳನ್ನೇ ನೋಡಿದ ಶ್ರೀ ಕೂದಲು ಮೇಲೇರಿಸಿ. ಅವನ ನೋಟ ನೋಡಿ ಗಟ್ಟಿಯಾಗಿ ನಕ್ಕ ಜಾನಕಿ, ತುಂಬ ಚೆನ್ನಾಗಿ ಕಾಣ್ತಿದೆ ರೀ ನಿಮಗೆ ಎಂದಳು ಅವನ ಕೆನ್ನೆ ಹಿಂಡಿ. ಅವಳನ್ನು ತನ್ನತ್ತ ಎಳೆದುಕೊಂಡು ಸೊಂಟ ಬಳಸಿ ನಿಂತ ಶ್ರೀ, ಹಾಗಾದರೆ ಇದೇ ಖುಷಿಗೇನಾದರೂ ಎಂದು ಅವಳ ತುಟಿಯತ್ತ ಬಾಗಿದ. ಅವನ ತುಟಿಯ ಮೇಲೆ ತನ್ನ ಕೈಯಿಟ್ಟ ಜಾನಕಿ, ನಿನ್ನೆ ನಾನು ಕೊಡೋಕೆ ಬಂದರೆ ಬೇಡ ಅಂದ್ರಿ, ಈಗ ನನಗೂ ಬೇಡ ಎಂದಳು. ಅಷ್ಟರಲ್ಲೇ ಜಾನಕಿ ಕೂಗಿದರು ಸುಭದ್ರ. ಅವರ ಧ್ವನಿಗೆ ಶ್ರೀರಾಮನನ್ನು ದೂಡಿ ಕೆಳ ನಡೆದು ಬಿಟ್ಟಳು ಕ್ಷಣದಲ್ಲೇ. ಜಾನಕಿ, ಲಕ್ಷ್ಮಿ ಜಾಸ್ತಿ ಕೆಲಸ ಮಾಡೋದು ಬೇಡ ನೋಡು. ನಾಳೆ ಅವ್ರು ಬಂದು ಹೋಗೋವರೆಗೂ ಅಡುಗೆ ಮನೆ ಎಲ್ಲ ಜವಾಬ್ದಾರಿನೂ ನಿಂದೇ. ನಾಳೆಗೆ ಏನೇನು ಮಾಡಬೇಕು ಅನ್ನೋ ತಯಾರಿನ ಲಕ್ಷ್ಮಿನ ಕೇಳಿಕೊಂಡು ಇವತ್ತೇ ರಾತ್ರಿ ಒಂದ್ಸರಿ ನೋಡ್ಕೊಂಡಿರು. ಜಾನಕಿ ಮತ್ತು ಲಕ್ಷ್ಮಿಯನ್ನು ಎದುರಿಗೆ ಕೂರಿಸಿಕೊಂಡು ಹೇಳುತ್ತಿದ್ದರು ಸುಭದ್ರ. ಸರಿಯೆಂಬಂತೆ ತಲೆ ಆಡಿಸಿದರು ಇಬ್ಬರು ಸೊಸೆಯಂದಿರು. ರಾತ್ರಿಯ ಊಟವಾದ ಮೇಲೆ ಜಾನಕಿ ಇನ್ನೂ ಅಡುಗೆ ಮನೆಯಲ್ಲೇ ಇದ್ದಳು. ಕೋಣೆಯಲ್ಲಿ ಅವಳಿಗೋಸ್ಕರ ಕಾದು ಕಾದು ಸಾಕಾಗಿ ಕೆಳಗಿಳಿದು ಬಂದ ಶ್ರೀರಾಮ. ಅಡುಗೆ ಮನೆಯಲ್ಲಿ ಡಬ್ಬಿಯಿಂದ ಸಾಮಾನು ತೆಗೆಯುತ್ತಿದ್ದವಳ ಸೊಂಟ ಬಳಸಿದ ಹಿಂದಿನಿಂದ ಬಂದು ಸದ್ದಿಲ್ಲದೆ. ಇದ್ದಕ್ಕಿದ್ದ ಹಾಗೆ ಆದ ಸ್ಪರ್ಶಕ್ಕೆ ಬೆಚ್ಚಿದಳು ಜಾನಕಿ ಅಮ್ಮ ಎಂದು. ಹೆದರ್ದ ಜಾನು? ಈ ಶ್ರೀರಾಮನ ಹೆಂಡತಿಯಾಗಿ ಇಷ್ಟಕ್ಕೆಲ್ಲ ಹೆದರೋದಾ ಎಂದ ಅವಳ ಕಿವಿಯ ಹತ್ತಿರ. ಮತ್ತೆ ಈ ಥರ ಮಾಡಿದ್ರೆ ಹೆದರಿಕೆ ಆಗೋಲ್ವಾ ಕೇಳಿದಳು ತನ್ನ ಕೆಲಸ ಮುಂದುವರೆಸಿ. ಮುಗೀತೋ ಇಲ್ಲವೋ ನಿನ್ನ ಕೆಲಸ ಎಲ್ಲ, ಬಾ ಬೇಗ ಮಲ್ಗೋಣ ಕರೆದ ಮುದ್ದಾಗಿ. ನೀವು ಮಲಗಿ ಹೋಗಿ, ಬರ್ತೀನಿ. ನಿನ್ನೆ ನೀನು ನಿಮ್ಮ ಅಪ್ಪನ ಮನೇಲಿದ್ರೇ ಮಲಗೋಕ್ಕಾಗದೆ ಅಲ್ಲಿಗೆ ಬಂದೋನು ನಾನು. ಇನ್ನು ಇಲ್ಲೇ ಇದ್ಮೇಲೆ ಬಿಡ್ತೀನಾ, ಬಾ ಈಗ ಕರೆದ ಅವಸರಿಸಿ. ಹಾಗಾದರೆ ಇರಿ, ಇನ್ನೂ ಸ್ವಲ್ಪ ಕೆಲಸ ಇದೆ, ಮುಗಿಸಿ ಬರ್ತೀನಿ.
ಅದೆಲ್ಲ ನಾಳೆ ಮಾಡುವಂತೆ, ಬಾ ಈಗ. ನಾಳೆ ಅವರೆಲ್ಲ ಬರ್ತಿದಾರೆ ಶ್ರೀ, ಕೆಲಸ ತುಂಬ ಇದೆ ನನಗೆ, ನೀವು ಮಲಗಿ ಬರ್ತೀನಿ ಎಂದಳು ಮತ್ತೆ. ಅದೆಲ್ಲ ಆಗೋಲ್ಲ ಬಾ ಎಂದ ಹಠ ಹಿಡಿದವನಂತೆ. ಹತ್ತು ನಿಮಿಷ ನೀವು ಕೋಣೇಲಿರಿ ಬಂದೆ ಎಂದಳು ಅವನನ್ನು ಸಮಾಧಾನಿಸುವಂತೆ. ಹತ್ತೇ ನಿಮಿಷ ನೋಡು ನಾನು ಕಾಯೋದು. ಹಾಂ ಬರ್ತೀನಿ ಎಂದು ಅವಳು ಹೇಳುತ್ತಿದ್ದಂತೆ ಅವಳಿಂದ ಸರಿದು ಕೋಣೆಗೆ ನಡೆದ ಶ್ರೀ ಕೂದಲು ಮೇಲೇರಿಸಿ. ಹತ್ತು ನಿಮಿಷ ಎಂದವಳು ಹದಿನೈದು ನಿಮಿಷಕ್ಕೆ ಕೋಣೆಗೆ ಬಂದು ಶ್ರೀರಾಮನಿಗಾಗಿ ಕಣ್ಣಾಡಿಸಿದಳು ಕೋಣೆಯ ತುಂಬ. ಅವಳ ಗೆಜ್ಜೆಯ ಸದ್ದು ಕೇಳಿ ಬಾಗಿಲಿನ ಹಿಂದೆ ನಿಂತಿದ್ದ ಶ್ರೀರಾಮ ಅವಳು ಒಳಬರುತ್ತಲೇ ಬಾಗಿಲು ಹಾಕಿ ಅದಕ್ಕೆ ಆನಿಕೊಂಡು ನಿಂತ ಕೈಕಟ್ಟಿ ಶ್ರೀಕೃಷ್ಣನಂತೆ. ಬಾಗಿಲಿನ ಸದ್ದಿಗೆ ಹಿಂದೆ ತಿರುಗಿ ಅವನನ್ನೇ ನೋಡಿದ ಜಾನಕಿ, ಮಲಗಬೇಕು ಅಂದು ಎಚ್ಚರನೇ ಇದ್ದೀರಾ, ಮಲಗಲ್ವಾ ಎಂದು ಬಾಲ್ಕನಿಯ ಬಾಗಿಲು ಹಾಕುತ್ತಿದ್ದವಳನ್ನು ಹಿಂದಿನಿಂದ ಹೋಗಿ ಅವಳ ತೋಳು ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡ. ಏನೋ ಎಂಬಂತೆ ಕಣ್ಣಲ್ಲೇ ಕೇಳಿದಳು ಅವಳು. ಅವಳ ಕಣ್ಣಲ್ಲಿ ತನ್ನ ಕಣ್ಣಿಟ್ಟು, ಜಾನಕಿ ಈ ಕೋಣೇಲಿ ನಮ್ಮ ಫಸ್ಟ್ ನೈಟ್ ಆಗೇ ಇಲ್ಲ ನೋಡು ಎಂದ ತುಂಟತನದಿಂದ. ತುಂಬ ನೈಟ್ ಆಗಿವೆ ಮಲಗಿ ಸುಮ್ಮನೆ ಎಂದಳು ಜೋರು ಮಾಡುವಂತೆ. ನಾನು ಹೇಳೋ ಥರ ಆಗಿಲ್ವಲ್ಲ ಎಂದ ಅವ ಅವಳ ಹತ್ತಿರ ಬಾಗಿದ. ಅವನೆದೆಯ ಮೇಲೆ ಕೈ ಇಟ್ಟಳು ಜಾನಕಿ ಅವನನ್ನು ತಡೆಯುವಂತೆ. ಅವಳ ಕೈ ತನ್ನ ಎದೆಯ ಮೇಲಿರುವುದನ್ನು ಒಮ್ಮೆ ನೋಡಿದ ಶ್ರೀ ಮತ್ತೆ ಅವಳ ಹತ್ತಿರ ಬಾಗಿದ. ಅವನ ಉದ್ದೇಶ ಅರಿತ ಜಾನಕಿ ಅವನನ್ನು ತಡೆಯಲು ಸಾಧ್ಯವಾಗದೆ ಎರಡು ಹೆಜ್ಜೆ ಹಿಂದೆ ಇಟ್ಟಳು. ಅವಳನ್ನೇ ದಿಟ್ಟಿಸುತ್ತಾ ಒಂದು ಹೆಜ್ಜೆ ಮುಂದೆ ಬಂದ ಶ್ರೀ. ಶ್ರೀ ಎಂದಳು ಜಾನಕಿ ನಾಚಿಕೆಯಲ್ಲಿ ನಗುತ್ತಾ. ಏನೋ ಎಂಬಂತೆ ಹುಬ್ಬು ಹಾರಿಸಿದ ಶ್ರೀ ಮತ್ತೊಂದು ಹೆಜ್ಜೆ ಮುಂದಿಟ್ಟ. ಇನ್ನೂ ಹಿಂದೆ ಸರಿಯಲು ಹೋದ ಜಾನಕಿಗೆ ಅಡ್ಡವಾಗಿತ್ತು ಬಾಲ್ಕನಿಯ ಬಾಗಿಲು. ಅದಕ್ಕೆ ಆನಿಕೊಂಡು ನಿಂತಳು ತನ್ನ ಸೆರಗನ್ನು ಬಿಗಿ ಹಿಡಿದು. ಅವಳ ಕಾಲಿನ ಹೆಬ್ಬೆರಳಿಗೆ ತನ್ನ ಕಾಲಿನ ಹೆಬ್ಬೆರಳು ತಾಗಿಸಿ ನಿಂತ ಶ್ರೀ ಅವಳು ತಪ್ಪಿಸಿಕೊಳ್ಳದಂತೆ ತನ್ನ ಎರಡೂ ಕೈಗಳನ್ನು ಅವಳಿಗೆ ಅಡ್ಡವಾಗಿ ಬಾಗಿಲಿನ ಮೇಲೆ ಇಟ್ಟು ಮತ್ತೆ ಅವಳ ಮುಖದ ಕಡೆ ಬಾಗಿದ. ನಾಚಿದ ಜಾನಕಿ ತನ್ನ ತಲೆ ತಗ್ಗಿಸಿದಳು. ಅವಳ ಮುಖವನ್ನು ತನ್ನ ಒಂದೇ ಬೆರಳಿನಿಂದ ಮೇಲೆತ್ತಿ ಅವಳ ಕೊರಳಲ್ಲಿ ತನ್ನ ಮುಖ ಹುದುಗಿಸಿದ. ತನಗರಿವಿಲ್ಲದೆ ಜಾನಕಿಯ ಕೈಗಳು ಅವನ ಬೆನ್ನು ಬಳಸಿದವು. ಹಾಗೇ ಅವಳನ್ನು ಮುದ್ದಿಸುತ್ತಾ ಮೈಮರೆತವನು ಎಚ್ಚೆತ್ತು ಅವಳಿಂದ ಸರಿದು ಕೂದಲು ಮೇಲೇರಿಸಿ ಬಂದು ಮಂಚದಲ್ಲಿ ಮಲಗಿ ತಲೆಗೆ ಕೈಕೊಟ್ಟು ಅವಳನ್ನೇ ನೋಡಿದ. ನಾಚಿಕೆಯಲ್ಲಿ ಅವನನ್ನೇ ನೋಡುತ್ತಿದ್ದ ಜಾನಕಿಯ ಕೆನ್ನೆ ಕೆಂಪಾಗಿದ್ದವು ಆಗಲೇ.
ಅವಳ ಅಧರಗಳು ಅವನ ಸ್ಪರ್ಶಕ್ಕೆ ಕಾತರಿಸುತ್ತಿದ್ದವು. ನಾಚಿಕೆಯಲ್ಲಿ ತಲೆ ತಗ್ಗಿಸಿ ತನ್ನ ಸೆರಗು ಹಿಡಿದು ನಡೆದು ಬಂದು ಕೋಣೆಯ ತುಂಬ ಬೆಳಗುತ್ತಿದ್ದ ಲೈಟ್ ಆರಿಸಿ ಅವನ ಪಕ್ಕ ಮಲಗಿದಳು ಸೂರು ನೋಡುತ್ತ. ಅವಳ ಎದೆಯಲ್ಲಿ ಅವಿತಿದ್ದ ಹೃದಯ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿತ್ತು. ಅವಳ ಉಸಿರು ಏರುಪೇರಾಗಿದ್ದನ್ನು ಗಮನಿಸುತ್ತಿದ್ದ ಶ್ರೀರಾಮ ಅವಳನ್ನೇ ನೋಡುತ್ತ. ಅವನ ದೃಷ್ಟಿಯಲ್ಲೇ ತನ್ನ ದೃಷ್ಟಿಯಿಟ್ಟ ಜಾನಕಿ, ನನಗೆ ಹುಚ್ಚು ಹಿಡಿಸ್ತೀರ ನೀವು ಎಂದವಳೇ ಅವನ ತುಟಿಗೆ ತನ್ನ ತುಟಿ ಒತ್ತಿದಳು. ಅವಳಲ್ಲೇ ಮೈಮರೆತ ಶ್ರೀ ಜಾನಕಿಯನ್ನು ತನ್ನತ್ತ ಎಳೆದುಕೊಂಡ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.